ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬೆಂಗಳೂರಿಂದ ನಮ್ಮೂರಿಗೆ ಹೋಗ್ತಾ ಇದ್ದೆ. ನೀವು ನೋಡ್ಬೋದು, ಇಲ್ಲಿ ರೋಡ್ ಸೈಡೇ ಬಸ್ ನಿಲ್ಲಿಸಿದ್ದಾರೆ, ಆಯಿತಾ? ಇದೆಷ್ಟು ಡೇಂಜರಸ್ ಅಂತಂದರೆ ಪಾರ್ಕಿಂಗ್ ಲೈಟ್ ಕೂಡ ಹಾಕಿಲ್ಲ, ಆಯಿತಾ? ಇವಾಗ ಈ ಕಡೆಯಿಂದ ಬರೋ ವೆಹಿಕಲ್ಸ್ಗೆ ಗೊತ್ತೂ ಆಗಲ್ಲ ಇಲ್ಲಿ ಪಾರ್ಕಿಂಗ್ ಲೈಟ್ ಹಾಕಿ ನಿಲ್ಲಿಸಿದ್ದಾರೆ ಅಂತ ಸಮ್ಟೈಮ್ಸು, ಅಲ್ವಾ? ಸೊ ಯಾವಾಗ್ಲೂ ಲೈಕ್ ನಿಲ್ಲಿಸ್ತೀರಾ ಅಂತ ಅಂದಾಗ ವೆಹಿಕಲ್ಸ್ನ ಪಾರ್ಕಿಂಗ್ ಲೈಟ್ನ ಹಾಕಿ ನಿಲ್ಲಿಸ್ಬೇಕು. ನಾನು ಆ ಕಡೆಯಿಂದ ಈ ಕಡೆ ಬಂದು ನೋಡಿದೆ, ಇದು ಯಾವ ಬಸ್ ಅಂತ ಗೊತ್ತಿಲ್ಲ. ನಾನು ಆ ಕಡೆ ಅಲ್ಲಿ ಶಾಪ್ ಹತ್ರ ಇದ್ದೆ, ಹಾಗೆ ಇಲ್ಲಿ ಮುಂದ್ಗಡೆ ಬಂದೆ. ಇಲ್ಲಿ ನೋಡಿದರೆ ಈ ಬಸ್ಗೆ ಪಾರ್ಕಿಂಗ್ ಲೈಟ್ನೇ ಹಾಕಿಲ್ಲ. ನೀವು ನೋಡ್ಬೋದು ಇಲ್ಲಿಂದ ಲೈಕ್ ಎಷ್ಟು ವೆಹಿಕಲ್ಸ್ ಬರ್ತಾ ಇದೆ ಅಂತ. ಆ್ಯಂಡ್ ಅವರು ಒಳಗಡೆ ಬಸ್ಸಲ್ಲಿ ಮಲ್ಕೊಂಡಿರ್ತಾರೆ ನೈಟ್ ಆಗಿದ್ದರಿಂದ. ಸೊ ಅವ್ರಿಗೆ ಗೊತ್ತೂ ಆಗಲ್ಲ ಲೈಕ್ ಏನಾಗ್ತಿದೆ ಅಂತ. ಸೊ ಈ ಥರ ಮಾಡಬಾರ್ದು ಅಂತ ಅವ್ರು ತಿಳ್ಕೊಬೇಕು.